ಹಾಯ್, ನನ್ನೆಲ್ಲ ಪ್ರೀತಿಯ ಗೆಳೆಯರಿಗೆ ನನ್ನ ಕಡೆಯಿಂದ ಪ್ರಣಾಮಗಳು. ಸೊ ನಾನು ಇವತ್ತು ಮಾತಾಡ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, so Bigg Boss Kannada season ಟ್ವೆಲ್ಲರ ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡಬೇಕು. ಸೊ ನಿನ್ನೆ ಎಪಿಸೋಡಲ್ಲಿ ರಕ್ಷಿತಾ ಶೆಟ್ಟಿ ಅವರು ತುಂಬಾನೇ ಮಾತಾಡಿದ್ರು ಅಂತಾನೆ ಅನ್ಬೋದು. ಸೊ ಅದರಲ್ಲೂ ನಾಮಿನೇಟ್ ವಿಚಾರದಲ್ಲಿ ಗಿಲ್ಲಿ ಅವರಿಗೆ ಮತ್ತೆ ಕಾವ್ಯ ಅವರಿಗೆ ತುಂಬಾನೇ ಇರಿಟೇಷನ್ ಆಗಂಗ್ ಮಾತಾಡಿದ್ಲು, ಪ್ರೇಕ್ಷಕರು ಇರಿಟೇಷನ್ ಆಗಂಗ್ ಮಾತಾಡಿದ್ಲು. ಸೊ ಧನ ಧನುಷ್ಗೂ ಇರಿಟೇಷನ್ ಆಗಂಗ್ ಮಾತಾಡಿದ್ಲು. ಸೊ ಧನುಷ್ ಅವರು ಮಾಳನ್ನು ಯಾಕೆ ಲೆವೆನ್ನೇ ಪ್ಲೇಸ್ ನ ನಿಲ್ಸಿದ್ದೆ ಅಂತಂದೇಳಿ ಸೊ ಕನ್ಕ್ಲೂಷನ್ ಕೊಡ್ತಿದ್ದಾರೆ, ಬಟ್ ಆ ಕನ್ಕ್ಲೂಷನ್ ತಗೊಳಕ್ಕೆ ರೆಡಿ ಇಲ್ಲ. ಸೊ ಅವಳು ರಕ್ಷಿತಾ ಶೆಟ್ಟಿ ತಲೆ ಒಳಗಡೆ ಏನೈತೆ, ಮಾಳು ಮೂರು ನಾಲ್ಕನೇ ಪ್ಲೇಸಿಗೆ ಬರಬೇಕು, ಸೊ ಉಳಿಕೆಯಾದ್ರೆ ಎಲ್ಲಿಗಾದ್ರೂ ಪರವಾಗಿಲ್ಲ. ಅದೇ ರೀತಿಯಾಗಿ ಮಾಳನ್ನ ಸೇಫ್ ಮಾಡೋಕ್ಕೋಸ್ಕರ, ಸೊ ಗಿಲ್ಲಿನ ನಾಮಿನೇಟ್ ಮಾಡೋಕ್ಕೋಸ್ಕರ ಎಷ್ಟೆಲ್ಲ ರಕ್ಷಿತಾ ಶೆಟ್ಟಿ ಮಾತಾಡಿದ್ರಂದ್ರೆ, ರಕ್ಷಿತಾ ಶೆಟ್ಟಿ ಧನುಷ್ ಗಿಲ್ಲಿ ಏನು ಆಟ ಆಡ್ತಾನೆ ಇಲ್ಲ ಅನ್ನೋ ತರ ಟ್ರೀಟ್ ಮಾಡ್ತಿದ್ದಾಳೆ ಇದು ಗಿಲ್ಲಿನ. ಸೊ ಒಂದು ಗೊತ್ತಿಲ್ಲ, ಕಲರ್ಸ್ ಕನ್ನಡದವರಿಗೆ ಆಗ್ಲಿ ಮತ್ತೆ ರಕ್ಷಿತಾ ಶೆಟ್ಟಿಗೆ ಆಗ್ಲಿ ಟಿ ಆರ್ ಪಿ ಬರ್ತಿರೋದೇ ಅತಿ ಹೆಚ್ಚು ಗಿಲ್ಲಿಯಿಂದ ಅಂತಂದೇಳಿ. ಸೊ ಎಂತೆಂತ ಸ್ಟ್ರಾಂಗ್ ಕಂಟೆಂಟ್ಸ್ ಹೊರಗೆ ಹೋಗಿದ್ದಾರೆ, ಆದ್ರೂ ಗಿಲ್ಲಿ ಹೋಗ್ತಾ ಇಲ್ಲ ಅಂತಂದ್ರೆ ಎಲ್ಲಾ ಕನ್ನಡಿಗರು ಗಿಲ್ಲಿಗೆ ಸಪೋರ್ಟ್ ಮಾಡ್ತಿದಾರೆ ಅಂತ ಅರ್ಥ. ಸೊ ಅದೇ ವಿಚಾರವಾಗಿ ಹೇಳ್ತಾ, ಸೊ ರಕ್ಷಿತಾ ಶೆಟ್ಟಿ ಸೊ ಗಿಲ್ಲಿಗೆ ಎಷ್ಟೆಲ್ಲ ನಿನ್ನೆ ಜೋರ್ ಜೋರ್ ಮಾಡಿ ಮಾತಾಡಿದಾಳ ಅಂತಂದ್ರೆ, ಸೊ ನೋಡಿ, ಒಂದು ಕಾಲದಲ್ಲಿ ಒಂದು ಮೀನ್ಸ್ ಬಿಗಿನಿಂಗ್ ಟೈಮ್ ಅಲ್ಲಿ ಸೊ ಗೆಜ್ಜೆ ಸೌಂಡ್ ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ಸ್ಟ್ಯಾಂಡ್ ಬೈ ತಗೊಂಡಿದ್ಕೋಸ್ಕರನೇ ಸೊ ಫಸ್ಟ್ ಟೈಮ್ ಕಿಚ್ ಈ ಬಿಗ್ ಬಾಸ್ ಸೀಸನ್ ಟ್ವೆಲ್ಲರ ಫಸ್ಟ್ ಕಿಚ್ಚನ ಚಪ್ಪಾಳೆ ಬಂದಿದ್ದು ಗಿಲ್ಲಿಗೆ ಅಂತಂದೇಳಿ ರಕ್ಷಿತಾ ಶೆಟ್ಟಿ ಅವ್ರು ಮರ್ತಿದ್ದಾರೆ. ಸೊ ಅಶ್ವಿನಿ ಅವ್ರ ಜೊತೆ ಜಾನ್ವಿ ಅವ್ರ ಜೊತೆಗೆ ಜಗಳ ಆಡಿದಾಗ ಅವ್ರ ಅವಳಿಗೆ ಸಪೋರ್ಟ್ ಆಗಿ ನಿಂತ್ಕೊಂಡಿದ್ದು ಸೊ ಇದೇ ಗಿಲ್ಲಿ ಅಂತಂದೇಳಿ ಮರ್ತಿದ್ದಾಳೆ. ಸೊ ಹಾಗಾಗಿ ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ ರ- ದಯವಿಟ್ಟು ರಕ್ಷಿತಾ ಶೆಟ್ಟಿ ಅವ್ರಿಗೆ ವೋಟ್ ಮಾಡೋ ಬದಲು ಗಿಲ್ಲಿ ಅವ್ರಿಗೆ ಅಷ್ಟೇ ವೋಟ್ ಮಾಡಿ, ಗಿಲ್ಲಿ ಅವ್ರಿಗೆ ಅಷ್ಟೇ ಸ್ಟ್ಯಾಂಡ್ ತಗೊಳ್ಳಿ. ಸೊ ನನ್ನ ಎಲ್ಲಾ ಕನ್ನಡಿಗರಿಗೆ ಹೇಳೋದು ಇಷ್ಟೇ, ಓಕೆನಾ? ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಶುಭ ಸಂಜೆ.